ಗರ್ಭಕೋಶ ತೆಗೆಯೋದ್ರಿಂದ ಆಗೋ ಅಡ್ಡ ಪರಿಣಾಮಗಳು ಯಾವುವು, ಮನೆ ಮದ್ದುಗಳಿಂದ ಹೇಗೆ ಇದನ್ನ ನಿಯಂತ್ರಿಸಬಹುದು ಅಂತ ನಮ್ಗಿವತ್ತು ತಿಳಿಸ್ಕೊಡ್ತಿದ್ದಾರೆ ಡಾಕ್ಟರ್ ಭಾವನಾ, ವೇದ ವೆಲ್ನೆಸ್ ಸೆಂಟರ್, ನಿಸರ್ಗಮನೆ, ಶಿರಸಿ.
ಇಂಡಿಯಾದಲ್ಲಿ ನೋಡೋದಾದ್ರೆ ಒಂದು ಸೆವೆಂಟಿ ಪರ್ಸೆಂಟ್ ವುಮೆನ್ ಹೆಂಗಸರಲ್ಲಿ ಗರ್ಭಕೋಶ ತೆಗ್ದ್ಬಿಡ್ತಾರೆ. ಯಾಕಂದ್ರೆ ಹೆವಿ ಬ್ಲೀಡಿಂಗ್ ಆಗ್ತಾ ಇದೆ ಅಥವಾ ಗರ್ಭಕೋಶದಲ್ಲಿ ಗೆಡ್ಡೆ ಇದೆ ಅಂತ ತಿಳ್ಕೊಂಡು ಗರ್ಭಕೋಶ ತೆಗಿತಾರೆ. ಮೊದಲು ಅನಾಟಮಿ ಬಗ್ಗೆ ತಿಳಿಯೋಣ. ಇದು ಗರ್ಭಕೋಶ ಅಂದ್ರೆ ಯುಟ್ರಸ್, ಇದು ಫ್ಯಾಲೋಪಿಯನ್ ಟ್ಯೂಬ್, ಇದು ನಿಮ್ಮ ಓವರೀಸ್, ಎರಡು ಅಂಡಾಶಯಗಳು, ಇದು ನಿಮ್ಮ ಸರ್ವಿಸ್ ಅಂದ್ರೆ ಗರ್ಭಕಂಠ, ಇದು ಯೋನಿ ಅಂದ್ರೆ ವೆಜೈನಾ. ಗರ್ಭಕೋಶದ ಮುಂಭಾಗದಲ್ಲಿರುವಂತದ್ದು ಯೂರಿನರಿ ಬ್ಲಾಡರ್, ಅದೇ ರೀತಿ ನಿಮ್ದು ಗರ್ಭಕೋಶದ ಹಿಂಭಾಗದಲ್ಲಿರುವಂತದ್ದು ರೆಕ್ಟಮ್, ರೆಕ್ಟಮ್ ಅಂದ್ರೆ ಗುದನಾಳ. ಸೊ ಇದು ಮೇನ್ಲಿ ಅನಾಟಮಿಕಲ್ ಪೊಸಿಷನ್. ಸೊ ಈಗ ಯಾವ್ದೆಲ್ಲ ಕಾಸಸ್ ಏನು, ಯಾಕೆ ಗರ್ಭಕೋಶ ತೆಗಿತಾರೆ? ಈಗ ಹೆವಿ ಬ್ಲೀಡಿಂಗ್ ಆಗ್ತಾ ಇದೆ, ಒಂದು ಫೈಬ್ರಾಯ್ಡ್ ಸಮಸ್ಯೆ ಇರಬಹುದು ಅಥವಾ ಎಂಡೋಮೆಟ್ರಿಯೋಸಿಸ್ ಆಗಿರ್ಬೋದು, ಈ ಸಮಸ್ಯೆ ಇರುವಾಗ ಗರ್ಭಕೋಶವನ್ನು ತೆಗೆದ್ಬಿಡ್ತಾರೆ. ಹೆವಿ ಬ್ಲೀಡಿಂಗ್ ಇರೋದ್ರಿಂದ ಅಂತಹ ಸಮಯದಲ್ಲಿ ಅನೇಮಿಯಾ ಆಗುತ್ತೆ, ಅಂದ್ರೆ ರಕ್ತಹೀನತೆ ಸಮಸ್ಯೆ ಉಂಟಾಗುತ್ತೆ. ಸೊ ಆ ಸಮಯದಲ್ಲೂ ಗರ್ಭಕೋಶವನ್ನು ತೆಗಿತಾರೆ. ಅದೇ ರೀತಿ ಓವರಿಯನ್ cancer ಇದ್ರೆ, ಅದೇ ಸರ್ವಿಕ್ಸ್ cancer, ವೆಜೈನಲ್ cancer, ಈ ಸಮಸ್ಯೆಯಲ್ಲೂ ಗರ್ಭಕೋಶ ತೆಗಿತಾರೆ. ಆದ್ರೆ ಏನಂದ್ರೆ ಸ್ಟಾರ್ಟಿಂಗ್ ಅಲ್ಲೇ ಡಾಕ್ಟರ್ ಸಜೆಸ್ಟ್ ಮಾಡಿದ್ರು ಗರ್ಭಕೋಶ ತೆಗಿಲಿಕ್ಕೆ, ಆ ಸಮಯದಲ್ಲಿ ಸಡನ್ ಆಗಿ ಒಪ್ಬೇಡಿ, ಸೆಕೆಂಡ್ ಒಪಿನಿಯನ್ ತಗೊಳ್ಳಿ ಒಮ್ಮೆ. ಯಾಕಂದ್ರೆ ಅಥವಾ ಆಲ್ಟರ್ನೇಟಿವ್ ಮೆಡಿಸಿನ್ ಉಂಟಾ ಅಂತ ಟ್ರೈ ಮಾಡಿ, ಏನಾದ್ರು ಬೇರೆ ಮೆಡಿಸಿನ್ಸ್ ಉಂಟು ಆದ್ರೆ ಫಸ್ಟ್ ಟ್ರೈ ಮಾಡಿ, ಅಥವಾ ಬೇರೆಲ್ಲ ನಿಮ್ಮ ಲೈಫ್ ಸ್ಟೈಲ್ ಅಲ್ಲಿ ಚೇಂಜಸ್ ಮಾಡಿ, ಯೋಗ ಇದೆ ಅಥವಾ ನಿಮ್ಮ ಡಯಟ್ ಇದೆ, ವೇಟ್ ಜಾಸ್ತಿ ಇದ್ರೆ ವೇಟ್ ಕಡಿಮೆ ಮಾಡ್ಲಿಕ್ಕೆ ನೋಡಿ, ಫಸ್ಟ್ ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಲಿಕ್ಕೆ ನೋಡಿ. ಈಗ ಸಿಂಪ್ಟಮ್ಸ್, ಲಕ್ಷಣಗಳೇನು, ಇದೆಲ್ಲ ಗರ್ಭಕೋಶ ತೆಗೆದಾದ್ಮೇಲೆ ಏನಾಗುತ್ತೆ ಅಂತ. ಒಂದು ಶಾರ್ಟ್ ಟರ್ಮ್ ಸಿಂಪ್ಟಮ್ಸ್ ಇರುತ್ತೆ, ಇನ್ನೊಂದು ಲಾಂಗ್ ಟರ್ಮ್ ಸಿಂಪ್ಟಮ್ಸ್ ಇರುತ್ತೆ. ಮೊದಲಿಗೆ ಶಾರ್ಟ್ ಟರ್ಮ್ ಸಿಂಪ್ಟಮ್ಸ್ ಏನು ಅಂದ್ರೆ ಇನ್ಫೆಕ್ಷನ್ ಆಗುತ್ತೆ. ಯಾವ್ದೆಲ್ಲ ಅಂದ್ರೆ ವೆಜೈನಲ್ ಇನ್ಫೆಕ್ಷನ್, ಇನ್ನೊಂದು urinary infection, urinary tract infection, ಉರಿ ಮೂತ್ರ ಆಗುವಂತದ್ದು ಅಥವಾ ನೋವು ಆಗುವಂತದ್ದು, ಈ ಸಮಸ್ಯೆಗಳು ಉಂಟಾಗುತ್ತೆ. ಯಾಕಂದ್ರೆ ಹೆಂಗಸರಲ್ಲಿ ಬುಧನಾಳ ತುಂಬಾ ಹತ್ರ ಇರುತ್ತೆ, ಸೊ ಅದಕ್ಕೋಗಿ ನಿಮ್ಗೆ ಪದೇ ಪದೇ ಯೂರಿನ್ ಇನ್ಫೆಕ್ಷನ್ ಆಗುವಂತಹ ಚಾನ್ಸಸ್ ಇರಬಹುದು. ಇನ್ನೊಂದು ಥ್ರೋಂಬೋ ಎಂಬಾಲಿಸಮ್ ಎಂಬಾಲಿಸಮ್ ಅಂತ ಹೇಳ್ತೇವೆ. ಯಾಕಂದ್ರೆ ಬ್ಲಡ್ ಅಲ್ಲಿ ರಕ್ತನಾಳಗಳು ಉಬ್ಕೊಂಡ್ ಬಿಡುತ್ತೆ, ಬ್ಲಡ್ ಕ್ಲಾಟ್ ಆಗುತ್ತೆ. ಯೂಶಲಿ ಡಾಕ್ಟರ್ ಸಜೆಸ್ಟ್ ಮಾಡ್ತಾರೆ ಸರ್ಜರಿ ಆದ ಮೇಲೆ ಒಂದ್ ಸ್ವಲ್ಪ ದಿನ ಆದ ಮೇಲೆ ಸ್ವಲ್ಪ ವಾಕಿಂಗ್ ಮಾಡಿ ಅಂತ. ಸೊ ಮೇನ್ ಕಾರಣ ಏನಂದ್ರೆ ಬ್ಲಡ್ ಕ್ಲಾಟ್ಸ್ ಆಗಿರುವಂತ ಚಾನ್ಸಸ್ ಇರುತ್ತೆ, ಸೊ ಅದಕ್ಕಾಗಿ ವಾಕಿಂಗ್ ಮಾಡ್ಲಿಕ್ಕೆ ಹೇಳ್ತಾರೆ ಅಂತ. ಲಾಂಗ್ ಟರ್ಮ್ ಸಿಂಪ್ಟಮ್ಸ್ ಏನಿರುತ್ತೆ ಅಂದ್ರೆ ಕೆಲವರಲ್ಲಿ ಖಾಲಿ ಗರ್ಭಕೋಶ ಮಾತ್ರ ತೆಗಿತಾರೆ, ಅದೇ ರೀತಿ ಕೆಲವರಿಗೆ ಗರ್ಭಕೋಶದ ಜೊತೆಗೆ ಈ ಓವರೀಸ್ ಅಂಡಾಣುಗಳನ್ನು ತೆಗೆದು ಬಿಡ್ತಾರೆ. ಸೊ ಓವರೀಸ್ ಅದು ಮೇನ್ ಫಂಕ್ಷನ್ ಏನಂದ್ರೆ ಹಾರ್ಮೋನ್ಸ್ ರಿಲೀಸ್ ಮಾಡುವಂತದ್ದು. ಸೊ ಈಗ ಹಾರ್ಮೋನ್ಸ್ ರಿಲೀಸ್ ಆಗ್ತಾ ಇಲ್ಲದ್ರೆ ಬಾಡಿಯಲ್ಲಿ ತುಂಬಾನೇ ಸಾಕಷ್ಟು ಚೇಂಜಸ್ ಗಳಾಗ್ತಾ ಇರುತ್ತೆ. ಸೊ ಮೊದಲಿಗೆ ಹಾಟ್ ಫ್ಲಶಸ್ ಆಗುವಂತದ್ದು, ಸಡನ್ಲಿ ಬಾಡಿ ಟೆಂಪರೇಚರ್ ಜಾಸ್ತಿ ಆಗಿ ಕಂಪ್ಲೀಟ್ ಆಗಿ ಸ್ವೆಟ್ ಆಗುವಂತದ್ದು, ರಾತ್ರಿ ನಿದ್ದೆ ಬರುವುದಿಲ್ಲ, ಹಾಗೆಯೇ ಇನ್ಸೋಮ್ನಿಯಾ ಇರುವಂತದ್ದು, ಇನ್ನೊಂದು ಹೆದರಿಕೆ ಆಗುವಂತದ್ದು, ಡಿಪ್ರೆಷನ್, ಇರಿಟೇಷನ್ ಇರುವಂತದ್ದು, ಹೇರ್ ಲಾಸ್ ಆಗುವಂತದ್ದು, ಹಾಗೆ ಸ್ಕಿನ್ ಸ್ವಲ್ಪ ಸೋಂಕು ಬೀಳುವಂತದ್ದು, ಸ್ವಲ್ಪ ಸ್ಕಿನ್ ಗ್ಲೋಯಿಂಗ್ ಕಡಿಮೆ ಆಗುವಂತಹ ಸಾಧ್ಯತೆಗಳಿರುತ್ತೆ. ಇನ್ನೊಂದು ಬೋನ್ ವೀಕ್ ಆಗುತ್ತೆ, ಆಸ್ಟಿಯೋಪೋರೋಸಿಸ್ ಅಂತ ನಾವೇನ್ ಹೇಳ್ತೇವೆ ಆ ಸಮಸ್ಯೆ ಉಂಟಾಗುತ್ತೆ, ಬೋನ್ ವೀಕ್ ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಅದೇ ರೀತಿ ತೂಕ ಜಾಸ್ತಿ ಆಗ್ತಾರೆ. ಸೊ ಇದೆಲ್ಲ ಲಾಂಗ್ ಟರ್ಮ್ ಸಿಂಪ್ಟಮ್ಸ್. ಸೊ ಗರ್ಭಕೋಶ ತೆಗೆದಾದ್ಮೇಲೆ ಇದೆಲ್ಲ ಕಾಂಪ್ಲಿಕೇಶನ್, ಈ ತರದ ಸಿಂಪ್ಟಮ್ಸ್ ಗಳು ನೀವು ಕಾಣ್ತೀರಿ ಅಂತ. ಇನ್ನೊಂದು ಸೆಕ್ಷುವಲ್ ಇಂಪೇರ್ಮೆಂಟ್ ಆಗುತ್ತೆ. ಯಾಕಂದ್ರೆ ನಿಮ್ದು ಓವರೀಸ್ ತೆಗೆದ್ರೆ, ಅಂದ್ರೆ ಅಂಡಾಶಯಗಳನ್ನು ತೆಗೆದ್ಬಿಟ್ರೆ ಈಸ್ಟ್ರೋಜನ್ ಹಾರ್ಮೋನ್ ರಿಲೀಸ್ ಆಗೋದಿಲ್ಲ. ಸೊ ನಿಮ್ಗೆ ಸೆಕ್ಷುವಲ್ ಇಂಪೇರ್ಮೆಂಟ್ ಇರುವಂತಹ ಸಾಧ್ಯತೆಗಳಿರುತ್ತೆ, ಲೈಂಗಿಕ ಆಸಕ್ತಿ ಕಡಿಮೆ ಇರುತ್ತೆ ಅಥವಾ ಲೈಂಗಿಕ ಆಸಕ್ತಿ ಜಾಸ್ತಿನೂ ಇರುವಂತಹ ಸಾಧ್ಯತೆಗಳಿರುತ್ತೆ. ಇನ್ನೊಂದು ಪೆಲ್ವಿಕ್ ಪ್ರೊಲ್ಯಾಪ್ಸ್ ಆಗುವಂತದ್ದು. ಯಾಕಂದ್ರೆ ನಿಮ್ಗೆ ಸಪೋರ್ಟ್ ಇರುವುದಿಲ್ಲ. ಯೂಶುವಲಿ ನಿಮ್ಮ ಗರ್ಭ ಗರ್ಭಕೋಶ ತೆಗೆದಾದ್ಮೇಲೆ ಒಂದ್ ಸ್ವಲ್ಪ ಯೋನಿ ಕೆಳಗೆ ಬರುವಂತಹ ಸಾಧ್ಯತೆಗಳಿರುತ್ತೆ. ಯಾಕಂದ್ರೆ ಗರ್ಭ ಗರ್ಭಕೋಶ ಸಪೋರ್ಟ್ ಇರುತ್ತೆ, ಯೋನಿಗೆ ಗರ್ಭಕೋಶ ಒಂದು ಸಪೋರ್ಟ್ ಇರುತ್ತೆ. ಸೊ ಆ ಸಮಯದಲ್ಲಿ ಸಪೋರ್ಟ್ ಇರದ ಕಾರಣ ಒಂದ್ ಸ್ವಲ್ಪ ಜಾರುವಂತಹ ಸಾಧ್ಯತೆಗಳಿರುತ್ತೆ, ಅಥವಾ ಯೂರಿನರಿ ಬ್ಲಾಡರ್ ನಿಮ್ದು ಮೂತ್ರನಾಳ ಒಂದ್ ಸ್ವಲ್ಪ ಜಾರಬಹುದು. ಸೊ ಆ ಸಮಯದಲ್ಲಿ ಏನಾದ್ರು ಸ್ವಲ್ಪ ಬೆಂಡ್ ಆದ್ರೆ ಅಥವಾ ಕಫ್ ಮಾಡಿದ್ರೆ ಸಡನ್ಲಿ ಯೂರಿನ್ ಪಾಸ್ ಆಗ್ಬಿಡುತ್ತೆ. ಇದೆಲ್ಲ ನಾರ್ಮಲ್ ಆಗಿರುವಂತಹ ಸಿಂಪ್ಟಮ್ಸ್ ಅಂತ ನಾನು ಹೇಳ್ಬೋದು. ಅದೇ ರೀತಿ ಕೆಲವರಲ್ಲಿ ಮಲಬದ್ಧತೆ ಸಮಸ್ಯೆಗಳು ಉಂಟಾಗುವಂತಹ ಸಾಧ್ಯತೆಗಳು ಇರುತ್ತೆ. ಹಾಗೆ ನಾನು ಮಾಡಬೇಡಿ, ಹಿಸ್ಟರೆಕ್ಟಮಿ ಮಾಡಬೇಡಿ, ಹಿಸ್ಟರೆಕ್ಟಮಿ ಅಂದ್ರೆ ಗರ್ಭಕೋಶ ತೆಗಿಬಾರ್ದು ಅಂತ ನಾನೇನ್ ಹೇಳ್ತಾ ಇಲ್ಲ. ಆದ್ರೆ ಕಾಂಪ್ಲಿಕೇಶನ್ ಇರುವಾಗ ಅದರ ಅವಶ್ಯಕತೆ ಇದ್ರೆ ಮಾತ್ರ ತೆಗಿಲಿಕ್ಕೆ ಹೋಗಿ, ಇಲ್ದಿದ್ರೆ ಚಿಕ್ಕದಿದ್ದೆ ಗೆಡ್ಡೆ ಚಿಕ್ಕದಿದ್ದೆ ಬೇರೆ ಆಲ್ಟರ್ನೇಟಿವ್ ಮೆಡಿಸಿನ್ಸ್ ನೋಡಿ ಇದ್ರೆ ಅಂತ ನಿಮ್ಮ ಲೈಫ್ ಸ್ಟೈಲ್ ಚೇಂಜಸ್ ಮಾಡಿ. ಸೊ ಲೈಫ್ ಸ್ಟೈಲ್ ಚೇಂಜಸ್ ಮಾಡುವಾಗ ಆ ಸಿಂಪ್ಟಮ್ಸ್ಗಳು ಏನಿರುತ್ತೆ ಅದೆಲ್ಲ ಕಡಿಮೆ ಆಗುತ್ತೆ. ಗರ್ಭ ಲೈಕ್ ಫೈಬ್ರಾಯ್ಡ್ ಇದ್ರೆ ಅದು ಕಡಿಮೆ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಅದೇ ರೀತಿ ಕರೆಕ್ಟ್ ಆಗಿ food ಕರೆಕ್ಟ್ ಆಗಿ ತಗೊಳ್ಳಿ, ವೇಟ್ ಜಾಸ್ತಿ ಇದ್ರೆ ತೂಕ ಕಡಿಮೆ ಆಗ್ಲಿಕ್ಕೆ ಫಸ್ಟ್ ನೋಡ್ಬೇಕಾ. ಅದೇ ರೀತಿ ಈಸ್ಟ್ರೋಜನ್ ಜಾಸ್ತಿ ಆಗುವಂತಹ food ಅನ್ನು ಜಾಸ್ತಿ ತಗೋಬೇಕು. ಯಾವ್ದ್ರೆಲ್ಲ ಇರುತ್ತೆ ಅಂದ್ರೆ ಫ್ಲಾಕ್ಸ್ ಸೀಡ್ಸ್ ಅಲ್ಲಿ ಇರುತ್ತೆ, ಫ್ರೂಟ್ಸ್ ಅಲ್ಲಿ ನೋಡಿದ್ರೆ ಆಪಲ್ ಅಲ್ಲಿ ಇದೆ, ಗ್ರೇಪ್ಸ್ ಅಲ್ಲಿ ಇದೆ, ವೆಜಿಟೇಬಲ್ಸ್ ಅಲ್ಲಿ ಕೋಸುಗೆಡ್ಡೆ, ಕ್ಯಾಬೇಜ್, ಬ್ರೊಕೋಲಿ, ಈಸ್ಟ್ರೋಜನ್ ಜಾಸ್ತಿ ಮಾಡುವಂತಹ food, ಹಾರ್ಮೋನ್ ಪ್ರೊಡ್ಯೂಸಿಂಗ್ ಜಾಸ್ತಿ ಮಾಡುವಂತಹ food ಜಾಸ್ತಿ ಇದೆ ಇದರಲ್ಲಿ. ಸೊ ಇದನ್ನು ನೀವು ಜಾಸ್ತಿ ನಿಮ್ಮ food ಅಲ್ಲಿ ತಗೋತಾ ಹೋಗಬಹುದು. ಅದೇ ರೀತಿ ಈಗ ನಿಮಗೆ ಪೆಲ್ವಿಕ್ ಪ್ರೊಲ್ಯಾಪ್ಸ್ ಆಯ್ತು, ಸೊ ಪ್ರೊಲ್ಯಾಪ್ಸ್ ಆದ ತಕ್ಷಣ ಏನ್ ಮಾಡ್ಬೋದು ಅಂದ್ರೆ ಎಕ್ಸಸೈಸಸ್ ಮಾಡುವಂತದ್ದು, ಯೋಗ, ಪೆಲ್ವಿಕ್ ಎಕ್ಸಸೈಸಸ್ ಮಾಡುವಂಥದ್ದು, ಈ ಕೇಗಲ್ಸ್ ಎಕ್ಸಸೈಸಸ್ ಅಂತ ಬರುತ್ತೆ. ಅದೇ ರೀತಿ ಬದ್ಧಕೋನಾಸನ, ಪೆಲ್ವಿಕ್ ಫ್ಲೋರ್ ಎಕ್ಸಸೈಸಸ್ ಇದೆ. ಸೊ ಪೆಲ್ವಿಕ್ ಮಸಲ್ಸ್ ಅನ್ನು ಎಷ್ಟಾಗುತ್ತೆ ಸ್ಟ್ರೆಂತ್ ಮಾಡುವಂತಹ ಎಕ್ಸಸೈಸಸ್ ಅನ್ನು ಮಾಡ್ಕೊಂಡು ಹೋದ್ರೆ ನಿಮಗೆ ಈ ತರ ಸಮಸ್ಯೆಗಳು ಕಡಿಮೆ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ.